ಮೆಂಟರ್ ಅಂದ್ರೆ ಕೆಲಸ ಏನ್ ಹೇಳಿ, ಹಿಂದೆ ನಿಂತ್ಕೊಂಡು ಫೋನ್ ಕಾಲ್ ಅಲ್ಲಿ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ಹೇಳೋದಷ್ಟೇ. ಸೊ ಇಲ್ಲಿ ಕಷ್ಟ ಪಡ್ತಿರೋದು ನಾನಲ್ಲ, ಈ ಯೂನಿಫಾರ್ಮ್ ಹಾಕೊಂಡು ಯಾರು ಕೂತಿದ್ದಾರೆ ಇವ್ರುಗಳು ಗನ್ಗಳ ತರ ಪಾಪ ಕಳೆದ ಒಂದು ತಿಂಗಳಿಂದ ಈ ಪ್ಲಾನಿಂಗ್ ನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿರೋದು ಮಹೇಶ್ ಗೌಡ್ರು. ನಾವು ಬರೀ ಸೆಲೆಬ್ರಿಟಿ ಹೆಸರು ಒಂದಿರುತ್ತಲ್ಲ, ಆ ತರ ಬಂದು ಹೋಗುವಂತ ಒಂದು ಕಲಾವಿದ ಅಷ್ಟೇ. ಸೊ ಈ QPL ಮಾಡಬೇಕು ಅಂತ ಮೊದಲನೇದಾಗಿ ಪ್ಲಾನ್ ಬಂದಾಗ, ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಅನ್ನೋದು ಮಾಡಬೇಕು ಅಂತ ಬಂದಾಗ ತುಂಬಾ ಕ್ವೆಶನ್ ಮಾರ್ಕ್ಗಳಿತ್ತು. ಅಂದ್ರೆ ಲೆದರ್ ಬಾಲ್ ಆಡಿಸ್ಬೇಕಾ ಇವ್ರ ಹತ್ರ, ಹೀರೋಯಿನ್ಗಳು ಲೆದರ್ ಬಾಲ್ ಗೇಮ್ ಆಡ್ತಾರಾ ಇಲ್ವಾ ಅನ್ನೋದು. ಸೊ ಅದಕ್ಕೆ ಹೇಳೋದು, ಯಾವ್ದನ್ನು ಪ್ರಯತ್ನ ಮಾಡದೇ ಇದ್ರೆ ನಮಗೆ ಗೊತ್ತಾಗೋದು ಹೇಗೆ ಅಂತ. ಫಸ್ಟ್ ಆಫ್ ಆಲ್ ಯಾರ್ಯಾರಿಗೆ ಆಡಕ್ ಬರುತ್ತೆ ಇಂಡಸ್ಟ್ರಿಲಿ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ, ಅಥವಾ ಯಾರ್ಯಾರು ಕಲಿಯೋ ಇಂಟ್ರೆಸ್ಟ್ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಸೊ ಅದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಒಂದು ಇವೆಂಟ್ ಶುರು ಆಗ್ಬೇಕು. ಸೊ ಆ ಶುರು ಅಂಬೆಗಾಲು ಇವತ್ತು QPL ಇಡ್ತಾ ಇದೆ. ಸೊ ಜೂನ್ ತಿಂಗಳಲ್ಲಿ ಈ ಟೂರ್ನಮೆಂಟ್ ಅನ್ನ ಮಾಡುವಂತ ಎಲ್ಲ ಆಯೋಜನೆಯನ್ನ ಹಾಕೊಂಡಿದ್ದಾರೆ ಹುಡುಗರು. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರಾಗಿರ್ಬೋದು ಅಥವಾ ಆಂಕರರ್ಸ್ ಆಗಿರ್ಬೋದು ಅಥವಾ TV anchorers, news anchorers, ಹಾಗೆ ಇನ್ನೂ ಹಲವಾರು ಕ್ಷೇತ್ರ ಮಾಡೆಲ್ಸ್ ಆಗಿರ್ಬೋದು, ಎಲ್ಲಾರ್ಗು ಅವಕಾಶ ಕೊಡಬೇಕು. ಅವ್ರು ಆಡ್ತಾರೋ ಆಡಲ್ವೋ, ಅವ್ರು ಅಭ್ಯಾಸ ಮಾಡುವಂತ ಇಂಟ್ರೆಸ್ಟ್ ಇದ್ರೆ ಸಾಕು. ಯಾಕಂದ್ರೆ ಇವರು ನಾಳೆ ದಿನ ಇಂಡಿಯಾಗೆ ಕ್ರಿಕೆಟರ್ಸ್ ಆಗಿ ಹೋಗ್ತಾರೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲ. ಇವ್ರನ್ನ ನೋಡ್ಕೊಂಡು ಹೊಸ ಜನರೇಷನ್ ಅವರು ಹೆಣ್ಮಕ್ಳು ಕ್ರಿಕೆಟ್ ನ ಕಲಿಯೋಕೆ ಉತ್ಸಾಹ ತೋರಿಸ್ಲಿ, ಅವ್ರ ಪೇರೆಂಟ್ಸ್ ಅವ್ರನ್ನ ಮುಂದೆ ಕ್ರಿಕೆಟ್ ಆಡೋದಕ್ಕೆ ತರ್ಲಿ. ಬರೀ ಗಂಡ್ಮಕ್ಳೇ ಆಡ್ತಿದ್ದಾರೆ, ಹೇಳೋದೇ ಬೇಡ ಅನ್ಸುತ್ತೆ. RCB ಇಷ್ಟು ವರ್ಷದಿಂದ ಒದ್ದಾಡ್ತಾ ಇದ್ವಿ, ಆದ್ರೆ ಈ ವರ್ಷ ಗೆದ್ಕೊಂಡ್ ಬಂದಿದೆ ಹೆಣ್ಮಕ್ಳು. ಸೊ ಅದು ಒಂದು ತುಂಬಾ ಅದ್ಭುತವಾದ ಒಂದು ಬೆಳವಣಿಗೆ. ಸೊ ಈ ಬೆಳವಣಿಗೆ ನಿಮ್ಮಂತ ಕಲಾವಿದರು ಯಾರ್ಯಾರು ಹೀರೋಯಿನ್ಸ್ ಇವತ್ತು ಸಪೋರ್ಟ್ ಮಾಡೋದಕ್ಕೆ ಇಲ್ಲಿ ಬಂದು ನಿಂತಿದ್ದೀರಿ, ನಿಮ್ಮಿಂದ, ನಿಮ್ಮ ಹಾರೈಕೆಯಿಂದ ಅಥವಾ ನಿಮ್ಮನ್ನ ನೋಡಿ ಉತ್ತೇಜನ ಪಡ್ಕೊಂಡು ಹಲವಾರು ಹೆಣ್ಮಕ್ಳು ಶಾಲೆಯಿಂದ ಆಗ್ಲಿ ಕಾಲೇಜ್ಗಳಿಂದ ಆಗ್ಲಿ ಕ್ರಿಕೆಟ್ನ ಅಭ್ಯಾಸ ಮಾಡಿಕೊಂಡು ಅವರು ಕೂಡ ಇಂಡಿಯಾ ತಂಡಕ್ಕೆ ಆಡಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕಾಗಿ ಈ QPL ನ ಆರ್ಗನೈಸ್ ಮಾಡ್ತಿರೋದು. ಸೊ ಸುಮಾರು ಜನಕ್ಕೆ ಯೋಚನೆ ಇರುತ್ತೆ, QPL ಅಂತ ಇವ್ರೇನೋ ಶುರು ಮಾಡ್ತಾರಪ್ಪ, ಇವರೆಲ್ಲ ದುಡ್ಡು ಮಾಡಕ್ ಶುರು ಮಾಡ್ತಾರೆ ಅಂತ. ಈ ಡಿಸ್ಕಷನ್ಸ್ ಕೂಡ ಆಯ್ತು, ಇವ್ರು ದುಡ್ಡು ಮಾಡಕ್ ಮಾಡ್ತಿದ್ದಾರೆ, ಹಲವಾರು ಕಾರ್ಯಕ್ರಮಗಳು ಇದೇ ತರ ನಡೀತಾ ಇದೆ ಈ ಇಂಡಸ್ಟ್ರಿಯಲ್ಲಿ. ಸೊ ಇವರು ಕೂಡ ಅದ್ರ ಜೊತೆಲಿ ಒಬ್ರು ದುಡ್ಡು ಮಾಡಕ್ ಹೊರಟಿದ್ದಾರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಇದರಿಂದ ಏನ್ ಬರುತ್ತೆ ಅಷ್ಟು ಹಣವನ್ನ ಆಗ್ಲೇ ಹೇಳಿದ್ರು. ರಂಗ ಸೌರಭ ಅನ್ನುವಂಥದ್ದು ನನ್ನ ತಂಡ 25 ವರ್ಷಗಳಿಂದ ರಂಗಭೂಮಿಗೋಸ್ಕರ ಕೆಲಸ ಮಾಡ್ಕೊಂಡ್ ಬಂದಿದೆ. ಈ ವರ್ಷ ನಮ್ಮ ತಂಡಕ್ಕೆ 25 ತುಂಬಿದೆ. ಸೊ ಆ ತಂಡದಿಂದ ಪ್ರತಿ ವರ್ಷ ನಾವೊಂದು ಕಾಲೇಜು ಮಕ್ಕಳಲ್ಲಿ ರಂಗಾಸಕ್ತಿಯನ್ನ ಬೆಳೆಸಬೇಕು. ಅಂದ್ರೆ ಯಾವತ್ತು ಪಿಲ್ಲರ್ ಗಟ್ಟಿ ಇದ್ರೆ ಬಿಲ್ಡಿಂಗ್ ಗಟ್ಟಿಯಾಗಿರಕ್ ಸಾಧ್ಯ. ಸೊ ಅಭ್ಯಾಸ ಅನ್ನೋದು, ಆಕ್ಟಿಂಗ್ ಕೋರ್ಸ್ ಅನ್ನೋದು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ನಾವು ಕಾಲೇಜ್ ಮಟ್ಟದಿಂದ ಶಾಲೆ ಮಟ್ಟದಿಂದಾನೇ ಶುರು ಮಾಡಿದ್ರೆ ನಮ್ಗೆ ಅದ್ಭುತ ಕಲಾವಿದರು ಸಿಗ್ತಾರೆ. ನಾವು ಬೇರೆ ಭಾಷೆಯಿಂದ ಕಲಾವಿದರನ್ನ ಕರ್ಕೊಂಡ್ಬಂದು ಇಲ್ಲಿ ಆಕ್ಟ್ ಮಾಡಿಸುವಂತ ಅನಿವಾರ್ಯತೆಗಳಿರಲ್ಲ. ಯಾಕೆ ನಮ್ಮಲ್ಲಿ ಕಲಾವಿದರು ಇಲ್ಲ ಅಂದ್ರೆ, ಡಿಗ್ರಿ ಮುಗಿದ್ಮೇಲೆ, ಇಂಜಿನಿಯರಿಂಗ್ ಮುಗಿದ್ಮೇಲೆ ನನಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಬಂತು ಅಂತ ಆವಾಗ ಬರ್ತಾರೆ. ನಾನು ಹೇಳೋದು ಅದನ್ನೇ ಕಾಲೇಜ್ ಲೆವೆಲ್ ಇಂದ ಸ್ಕೂಲ್ ಲೆವೆಲ್ ಇಂದ ನಾವು ಶುರು ಮಾಡಿಸಿದ್ರೆ ನಮ್ಮಲ್ಲೂ ಅದ್ಭುತ ಕಲಾವಿದರು ಸಿಗ್ತಾರೆ. ಈ ಸೌರಭ ಅನ್ನುವಂಥ ಕಾರ್ಯಕ್ರಮನ ಕಳೆದ 5 ವರ್ಷಗಳಿಂದ ನಾನ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ 30 ವರ್ಷಗಳಿಂದ ನಾಗರಾಜ್ ಮೂರ್ತಿ ಅನ್ನುವಂತ ಒಬ್ರು ರಂಗ ಕಲಾವಿದರು, ಅವರು ನಡೆಸ್ಕೊಂಡ್ ಬರ್ತಾ ಇದ್ರು. ಹಲವಾರು ಈ ಸೆಮಿಸ್ಟರ್ಗಳ ಕಾರಣಗಳಿಂದ ಮಧ್ಯದಲ್ಲಿ ಒಂದು 6-7 ವರ್ಷ ಅವರು ನಿಲ್ಸಿದ್ರು. ನಾನು ಕೂಡ ಅದೇ ಕಾಲೇಜು ರಂಗಭೂಮಿಯಿಂದ ಬಂದವನಾಗಿರೋದ್ರಿಂದ ನಾವು ಎಲ್ಲ ಸೇರಿ, ನಾನೊಬ್ನೇ ಅಲ್ಲ, ಆಕ್ಚುಲಿ ತುಂಬಾ ಜನ ಹೀರೋಗಳು, ನಿಮ್ಗೆ ಕಿಶೋರ್ ಸರ್ ಗೊತ್ತಿರ್ಬೋದು, ಅಚ್ಯುತಣ್ಣ ಗೊತ್ತಿರ್ಬೋದು, ಅಥವಾ ಗಣೇಶ್ ಸರ್ ಗೊತ್ತಿರ್ಬೋದು, ಗೋಲ್ಡನ್ ಸ್ಟಾರ್ ಗಣೇಶ್, ಇವರೆಲ್ಲರೂ ಕೂಡ ಕಾಲೇಜು ರಂಗಭೂಮಿಯಿಂದ ಬಂದಂತವ್ರು. ಹೆಣ್ಮಕ್ಳು ಸುಮಾರು ಜನ ಇದ್ದಾರೆ, ಪ್ರೇಮ ಅವರು ಇರ್ಬೋದು, ಸುಮಾರು ಜನ, ಇನ್ನೂ ಹಲವಾರು ಜನ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಕಾಲೇಜು ರಂಗಭೂಮಿಯಿಂದಾನೇ ನಟ ನಟಿಯರಾಗಿ ಹೊರಗಡೆ ಬಂದಿರೋದು. ಸೊ ಅದಕ್ಕೆ ಅದು ನಿಲ್ಲಬಾರದು ಅನ್ನೋದಕ್ಕೋಸ್ಕರ ಕಳೆದ 5 ವರ್ಷಗಳಿಂದ ನಾನು ಕೈಯಿಂದ ಹಾಕೊಂಡು ಮಾಡ್ತಾ ಇದ್ದೀನಿ ಅನ್ನೋದು ಮಹೇಶ್ ಗೌಡ್ರಿಗೆ ಗೊತ್ತಾಯ್ತು. ಸರ್, ಇದು ಸೋಷಿಯಲ್ ಕಾಸು, ನೀವು ಒಬ್ರು ಯಾಕೆ ಮಾಡ್ತೀರಾ, ನಾವ್ ಇದಕ್ಕೆ ಕೈ ಜೋಡಿಸ್ತೀವಿ ಅಂತ ಬಂದ್ರು. ಸೊ ಹಾಗಾಗಿ QPL ಇಂದ ಬರ್ತಾ ಇರುವಂತ ಅಲ್ಪ ಸ್ವಲ್ಪ ಲಾಭ ಅಂತ ಏನಾದ್ರೂ ಬಂದ್ರೆ ಅದನ್ನ ರಂಗಭೂಮಿಗೆ ಹಾಕಿ ಹಲವಾರು ಕಲಾವಿದರನ್ನ ಶಾಲೆ ಮಟ್ಟದಿಂದ ಕಾಲೇಜ್ ಮಟ್ಟದಿಂದ ತಯಾರು ಮಾಡಬೇಕು ಅನ್ನೋದು ಇದ್ರ ಉದ್ದೇಶ. ಸೊ ಹಾಗಾಗಿ ಮೈಕ್ ನನ್ ಕೈ ಕೊಟ್ಟಿದ್ದಾರೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ ಸರ್, ನೀವೇ ಮಾತಾಡ್ಬಿಡಿ ಅಂತ. ಸೊ ಮಾತಾಡಿದೀನಿ. ಸೊ ಇದು ಉದ್ದೇಶ. QPL ಗೆ ನಾನ್ ಕೇಳ್ಕೊಳ್ಳೋದೇನು ಅಂದ್ರೆ, ಹೆಚ್ಚಿನ ಮಟ್ಟದಲ್ಲಿ ಹೀರೋಯಿನ್ಸ್, ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ನಟಿಯರು ಅಂದಿದ ತಕ್ಷಣ ಅದು ಹೀರೋಯಿನ್ಸೇ ಆಗಿರ್ಬೇಕು ಅಂತ ಏನಿಲ್ಲ. ಯಾವುದೇ ಹಂತದ ನಟಿಯರಾಗಿದ್ರು ಕೂಡ ನಿಮ್ಮನ್ನ ಫಾಲೋ ಮಾಡುವಂತ ಹಲವಾರು ಸಾವಿರಾರು ಜನಗಳಿರ್ತಾರೆ. ಸೊ ಅದರಲ್ಲಿ ನಿಮ್ಮನ್ನ ಫಾಲೋ ಮಾಡುವಂತ ಒಂದು ಮಗುಗೆ ನಾನು ಕ್ರಿಕೆಟ್ ಆಡಬೇಕು ಅನ್ನೋ ಇಂಟ್ರೆಸ್ಟ್ ಬಂದ್ರೆ ಅದು ಈ QPL ನ ಸಕ್ಸಸ್. ಸೊ ಆ ಸಕ್ಸಸ್ ನೀವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. So thank you so much.